ನಟಿ Deepika Padukone ವೃತ್ತಿ ಜೀವನದ ಕಾರಣದಿಂದಾಗಿ ಇತ್ತೀಚೆಗೆ ಸುದ್ದಿ ಆಗ್ತಾ ಇರೋದು ಗೊತ್ತೇ ಇದೆ. ಅವರು ಮೊದಲು ಸಂದೀಪ್ ರೆಡ್ಡಿ ವಂಗ ಚಿತ್ರವನ್ನ ಒಪ್ಪಿಕೊಂಡು ನಂತರ ಹೊರ ನಡೆದಿದ್ರು. ಆ ಬಳಿಕ Kalki two eight nine eight A D ಸಿನಿಮಾದಲ್ಲಿ ನಟಿಸಿ ಅದರಿಂದಾನು ಹಿಂದೆ ಸರಿದ್ರು. ನಂತರ Kalki two eight nine eight A D ಸೀಕ್ವೆಲ್ನಿಂದ ಕೂಡ ಹಿಂದೆ ಸರಿದಿದ್ದಾರೆ. ಈ ವಿಷಯದಲ್ಲಿ ಅವರು ಇಷ್ಟು ದಿನ ಮೌನ ವಹಿಸಿದ್ರು. ಈ ಬಗ್ಗೆ ಅವರು ಕೊನೆಗೂ ಮಾತನಾಡಿದ್ದಾರೆ. ನಾನು ಈ ಹೋರಾಟವನ್ನ ಹಲವು ಹಂತಗಳಲ್ಲಿ ಮಾಡಿದ್ದೇನೆ, ಇದು ನನಗೆ ಹೊಸದಲ್ಲ. ವೇತನದ ವಿಷಯ ಹಾಗೂ ಅವರೊಂದಿಗೆ ಬರುವಂತಹ ಎಲ್ಲಾ ಸಮಸ್ಯೆಗಳನ್ನ ನಾನು ಎದುರಿಸಬೇಕಾಗಿತ್ತು. ಅದನ್ನ ಏನು ಕರಿಬೇಕು ಅಂತ ನನಗೆ ತಿಳಿದಿಲ್ಲ. ಆದ್ರೆ ನಾನು ಯಾವಾಗಲೂ ನನ್ನ ಹೋರಾಟಗಳನ್ನ ಮೌನವಾಗಿ ಮಾಡ್ತಿದ್ದೇನೆ. ಕೆಲವೊಮ್ಮೆ ಅವು ಸಾರ್ವಜನಿಕವಾಗತ್ತೆ, ಅದು ನನಗೆ ತಿಳಿದಿರುವ ರೀತಿಯಲ್ಲಿ ಅಲ್ಲ ಮತ್ತು ನಾನು ಬೆಳೆದಂತಹ ರೀತಿಯಲ್ಲೂ ಅಲ್ಲ. ಮೌನವಾಗಿ ಮತ್ತು ಗೌರವಯುತ ರೀತಿಯಲ್ಲಿ ಹೋರಾಡುವುದು ನನಗೆ ತಿಳಿದಿರುವುದು ಮಾರ್ಗ ಎಂದಿದ್ದಾರೆ. ಇನ್ನು Deepika Padukone ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಹೆಣ್ಣು ಮಗುವಿಗೆ ಜನ್ಮವನ್ನ ನೀಡಿದ್ರು. ತಮ್ಮ ಮಗಳಿಗೆ ಈಗ ದುವಾ ಅಂತ ಹೆಸರಿಟ್ಟಿದ್ದಾರೆ. ಅವರು ಕೊನೆಯದಾಗಿ ಕಾಣಿಸಿಕೊಂಡಿದ್ದು ರೋಹಿತ್ ಶೆಟ್ಟಿ ಅವರ ಸಿಂಗಮ್ ಅನೇಗ ಸಿನಿಮಾದಲ್ಲಿ. ಅಜಯ್ ದೇವ್ಗನ್, ಕರೀನಾ ಕಪೂರ್ ಮೊದಲಾದವರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.